ಅಲ್ಲಪ್ಪ, ನಮ್ಗೆ ಗ್ಯಾರಂಟಿ ಕೊಡ್ರಿ ಅಂತ ಹೇಳ್ತೀವಿ ನಾವು. ಬಂದ್ ಮಾಡಂತ ಯಾಕೆ ಹೇಳ್ಬೇಕು? ಗ್ಯಾರಂಟಿ ಬಡವ್ರಿಗಾಗಿದೆ, ಕೊಡ್ರಿ ನೋಡೋಣ. ಒಂದ್ ಕಡೆ ಅಭಿವೃದ್ಧಿ ಶೂನ್ಯ ಮಾಡಿ ಜನರಿಗೆ ತೆ- ತೆರಿಗೆ ಹಾಕಿದ್ರೆ ಇದು ಸರಿಯಾದಂಥ ಆಡಳಿತ ಅಲ್ಲ.
ಸರ್, ಅಭಿವೃದ್ಧಿ ವಿಚಾರದಲ್ಲಿ ಹತ್ತು ವರ್ಷ ಹಿಂದೆ ಹೋಯ್ತು ಅಂತ ಹೇಳ್ತಾ ಇದ್ದಾರೆ ಕರೆ, ಅದು ಗ್ಯಾರಂಟಿಯಿಂದಾನೆ. ಈ ಗ್ಯಾರಂಟಿನ ಬಂದ್ ಮಾಡಬೇಕು ಅಂತೇಳಿ ಬಿಜೆಪಿ ನಾಯಕರು ಎಲ್ಲೂ ಗಡ್ಸ್
ಇಲ್ರಿ, ಯಾಕೆ ಹೇಳ್ಬೇಕು?
ಬಂದ್ ಮಾಡಿ ಅಂತ ಹೋರಾಟ ಮಾಡಿ ಅಲ್ಲ ಸರ್, ಹೋರಾಟ ಮಾ- ಹೋರಾಟ ಮಾಡಿ.
ಯಾ ಯಾಕೆ ಯಾಕೆ ನಾವ್ ಯಾಕೆ ಬಂದ್ ಮಾಡಂತ ಹೇಳಿ? ಅಲ್ಲಪ್ಪ, ನಮ್ಗೆ ಗ್ಯಾರಂಟಿ ಕೊಡ್ರಿ ಅಂತ ಹೇಳ್ತೀವಿ ನಾವು. ಬಂದ್ ಮಾಡಂತ ಯಾಕೆ ಹೇಳ್ಬೇಕು? ನೀವು ಒಂದ್ ನಿಮಿಷ ಕೇಳ್ರಿ, ಉತ್ತರ ಕೇಳ್ರಿ.
ಗ್ಯಾರಂಟಿ.
ನೀವು ಗ್ಯಾರಂಟಿ ಕೊಡ್ತೀವಿ ಅಂತ ಜನರಿಗೆ ಹೇಳಿ ಬಂದಿರಿ, ಗ್ಯಾರಂಟಿ ಕೊಡ್ರಿ. ಅದರ ಸಂಪನ್ಮೂಲ, ಅದಕ್ಕೆ ವಿಶೇಷ ಸಂಪನ್ಮೂಲ ಕ್ರೋಢೀಕರಿಸಿ ಕೊಡ್ರಿ. ಆ ಕೆಲಸ ಮಾಡೋದು ಬಿಟ್ಟು ನೀವು ಗ್ಯಾರಂಟಿ ಬೇಕೋ ಬೇಡ ಅಂತಂದ್ರೆ, ಗ್ಯಾರಂಟಿ ಬಡವ್ರಿಗಾಗಿದೆ, ಕೊಡ್ರಿ ನೋಡೋಣ, ಕೊಡ್ರಿ. ಕೊಟ್ಟು ಸಂಪನ್ಮೂಲ ಅದಕ್ಕೆ ಕ್ರೋಢೀಕರಿಸಿ ಮಾಡಿ ಅಭಿವೃದ್ಧಿನೂ ಮಾಡಬೇಕು, ಗ್ಯಾರಂಟಿನೂ ಕೊಡಬೇಕು. ಆವಾಗ ಸಿದ್ದರಾಮಯ್ಯ ಅವ್ರಿಗೆ ಶಬಾಸ್ ಅಂತೀವಿ. ಒಂದು ಕಡೆ ಅಭಿವೃದ್ಧಿ ಶೂನ್ಯ ಮಾಡಿ ಜನರಿಗೆ ತೆ- ತೆರಿಗೆ ಹಾಕಿದರೆ ಇದು ಸರಿಯಾದಂಥ ಆಡಳಿತ ಅಲ್ಲ.
ಸರ್, ಅಭಿವೃದ್ಧಿ ವಿಚಾರದಲ್ಲಿ ಹತ್ತು ವರ್ಷ ಹಿಂದೆ ಹೋಯ್ತು ಅಂತ ಹೇಳ್ತಾ ಇದ್ದಾರೆ ಕರೆ, ಅದು ಗ್ಯಾರಂಟಿಯಿಂದಾನೆ. ಈ ಗ್ಯಾರಂಟಿನ ಬಂದ್ ಮಾಡಬೇಕು ಅಂತೇಳಿ ಬಿಜೆಪಿ ನಾಯಕರು ಎಲ್ಲೂ ಗಡ್ಸ್
ಇಲ್ರಿ, ಯಾಕೆ ಹೇಳ್ಬೇಕು?
ಬಂದ್ ಮಾಡಿ ಅಂತ ಹೋರಾಟ ಮಾಡಿ ಅಲ್ಲ ಸರ್, ಹೋರಾಟ ಮಾ- ಹೋರಾಟ ಮಾಡಿ.
ಯಾ ಯಾಕೆ ಯಾಕೆ ನಾವ್ ಯಾಕೆ ಬಂದ್ ಮಾಡಂತ ಹೇಳಿ? ಅಲ್ಲಪ್ಪ, ನಮ್ಗೆ ಗ್ಯಾರಂಟಿ ಕೊಡ್ರಿ ಅಂತ ಹೇಳ್ತೀವಿ ನಾವು. ಬಂದ್ ಮಾಡಂತ ಯಾಕೆ ಹೇಳ್ಬೇಕು? ನೀವು ಒಂದ್ ನಿಮಿಷ ಕೇಳ್ರಿ, ಉತ್ತರ ಕೇಳ್ರಿ.
ಗ್ಯಾರಂಟಿ.
ನೀವು ಗ್ಯಾರಂಟಿ ಕೊಡ್ತೀವಿ ಅಂತ ಜನರಿಗೆ ಹೇಳಿ ಬಂದಿರಿ, ಗ್ಯಾರಂಟಿ ಕೊಡ್ರಿ. ಅದರ ಸಂಪನ್ಮೂಲ, ಅದಕ್ಕೆ ವಿಶೇಷ ಸಂಪನ್ಮೂಲ ಕ್ರೋಢೀಕರಿಸಿ ಕೊಡ್ರಿ. ಆ ಕೆಲಸ ಮಾಡೋದು ಬಿಟ್ಟು ನೀವು ಗ್ಯಾರಂಟಿ ಬೇಕೋ ಬೇಡ ಅಂತಂದ್ರೆ, ಗ್ಯಾರಂಟಿ ಬಡವ್ರಿಗಾಗಿದೆ, ಕೊಡ್ರಿ ನೋಡೋಣ, ಕೊಡ್ರಿ. ಕೊಟ್ಟು ಸಂಪನ್ಮೂಲ ಅದಕ್ಕೆ ಕ್ರೋಢೀಕರಿಸಿ ಮಾಡಿ ಅಭಿವೃದ್ಧಿನೂ ಮಾಡಬೇಕು, ಗ್ಯಾರಂಟಿನೂ ಕೊಡಬೇಕು. ಆವಾಗ ಸಿದ್ದರಾಮಯ್ಯ ಅವ್ರಿಗೆ ಶಬಾಸ್ ಅಂತೀವಿ. ಒಂದು ಕಡೆ ಅಭಿವೃದ್ಧಿ ಶೂನ್ಯ ಮಾಡಿ ಜನರಿಗೆ ತೆ- ತೆರಿಗೆ ಹಾಕಿದರೆ ಇದು ಸರಿಯಾದಂಥ ಆಡಳಿತ ಅಲ್ಲ.